ಹಲೋ ಗೈಸ್, Team india ಅಭಿಮಾನಿಗಳಿಗೆ ಬಂತು ಇದೀಗ ಗುಡ್ ನ್ಯೂಸ್. ಇಂಡೋ ಪಾಕ್ ಕದನಕ್ಕೆ ದಿನಾಂಕ ಪ್ರಕಟ ಅಂತ ಹೇಳ್ಬೋದು. ಆದರೆ India versus Pakistan T20 World Cup ಯಾವಾಗ ನಡೆಯುತ್ತೆ ಅಂತ ಕೇಳಿದ್ರೆ ನೋಡ್ಬೋದು. ಅಂದರೆ ಈ ಬಾರಿಯ T20 World Cup 2024 June ತಿಂಗಳಲ್ಲಿ ಆರಂಭ ಆಗ್ತದೆ. ನಮ್ಮ Team india ಮೊದಲ ಪಂದ್ಯವನ್ನು ಈಗ ಐರ್ಲೆಂಡ್ ವಿರುದ್ಧ ಜೂನ್ 5ನೇ ತಾರೀಕು ನ್ಯೂಯಾರ್ಕ್ನಲ್ಲಿ ಆಡಿದರೆ, ಸೆಕೆಂಡ್ ಪಂದ್ಯ ಇರೋದು ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಜೂನ್ 9ಕ್ಕೆ ನ್ಯೂಯಾರ್ಕ್ನಲ್ಲಿ, ಇದು ಕೂಡ 8 ಗಂಟೆಗೆ ರಾತ್ರಿ ಆರಂಭ ಆಗುತ್ತೆ. ಇನ್ನು India versus Pakistan high voltage ಪಂದ್ಯ ಅಂತ ಹೇಳ್ಬೋದು. ನಮ್ಮ Team india ಮೂರನೇ ಪಂದ್ಯವನ್ನು USA ವಿರುದ್ಧ ಜೂನ್ 12ನೇ ತಾರೀಕು, ಅದು ಕೂಡ ನ್ಯೂಯಾರ್ಕ್ನಲ್ಲಿ ರಾತ್ರಿ 8 ಗಂಟೆಗೆ ಆರಂಭ ಆದರೆ, ನಮ್ಮ Team india ಲೀಗ್ನಲ್ಲಿ ಕೊನೆಯ ಪಂದ್ಯ ಕೆನಡಾ ವಿರುದ್ಧ ಜೂನ್ 15ಗೆ ಆಡ್ತದೆ. ಅದು ಕೂಡ ಫ್ಲೋರಿಡಾದಲ್ಲಿ ನಡೆದರೆ 8 ಗಂಟೆಗೆ ಎಲ್ಲ ಪಂದ್ಯಗಳು ಕೂಡ ನಡೀತದೆ. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಕದನಕ್ಕೆ ಡೇಟ್ ಫಿಕ್ಸ್ ಆಗಿದೆ. ಇನ್ನು ಜೂನ್ 9 ತಾರೀಕಂತರೂ ನೀವು ಡೇಟ್ ಫಿಕ್ಸ್ ಮಾಡ್ಕೋಬೇಕು. ಯಾಕಂದರೆ India versus Pakistan high voltage T20 World Cup ಪಂದ್ಯ ನಡೀತಾ ಇದೆ. ಇದು ಏನಪ್ಪ ಅಂದರೆ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಇಂಡಿಯಾ ಪಾಕಿಸ್ತಾನ ವಿರುದ್ಧ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸ್ಗೆ ತಿಳಿಸಿಕೊಡ. Thank you.